ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಮಾಚಲ ಪ್ರದೇಶವು ತನ್ನ ಹೇಳಲಾಗದ ರಹಸ್ಯಗಳಿಂದ ಪ್ರತಿದಿನ ಅಚ್ಚರಿಗೊಳಿಸುವ ರಾಜ್ಯವಾಗಿದೆ. ಪ್ರತಿಯೊಂದು ಸ್ಥಳಕ್ಕೂ ಅದರದ್ದೇ ಆದ ವಿಶಿಷ್ಟ ಕಥೆ ಇದೆ. ಹಿಮಾಚಲಕ್ಕೆ ಪ್ರವಾಸವನ್ನ ಯೋಚಿಸುತ್ತಿದ್ದರೆ ಬಹಳ ಸಾಮಾನ್ಯವಾಗಿರುವ ತಾಣಗಳನ್ನ ಹೊರತುಪಡಿಸಿ ಹೊಸದನ್ನ ಅನ್ವೇಷಿಸಲು ಪ್ರಯತ್ನಿಸಿ. ಹೌದು, ಶಿವಮಂದಿರ ಕತ್ಗಡ್ ಹಿಮಾಚಲ ಪ್ರದೇಶದ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಶಿವ ಪಾರ್ವತಿಯರಿಗೆ ಅರ್ಪಿತವಾಗಿದೆ. ದೇವಾಲಯದಲ್ಲಿ ದೊಡ್ಡದಾದ ಶಿವಲಿಂಗವಿದೆ. ಇದನ್ನ ಲಂಬವಾಗಿ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಶಿವಾಲಯದ ದೊಡ್ಡ ಭಾಗವನ್ನ ಶಿವನಂತೆ ಮತ್ತು ಸಣ್ಣ ಭಾಗವನ್ನ ಪಾರ್ವತಿಯಂತೆ ಪೂಜಿಸಲಾಗುತ್ತದೆ. ದೇವಾಲಯವು ಇಂಡೋರ್ನಿಂದ 7 ಕಿಲೋಮೀಟರ್ ದೂರದಲ್ಲಿದೆ. ರೋಮನ್ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಕಾಟ್ಕರ್ ಮಹಾದೇವ ಮಂದಿರದಲ್ಲಿರುವ ಈ ವಿಶೇಷವಾದ ಶಿವಲಿಂಗ ಅರ್ಧನಾರೀಶ್ವರ ರೂಪದಲ್ಲಿದೆ. ಇಲ್ಲಿ ಶಿವ ಪಾರ್ವತಿಯ ನಡುವಿನ ಅಂತರ ತನ್ನಷ್ಟಕ್ಕೆ ಹೆಚ್ಚು ಕಡಿಮೆಯಾಗುತ್ತಾ ಇರುತ್ತದೆ. ಶಿವಲಿಂಗ ಎರಡು ಭಾಗಗಳಾಗಿರುವ ವಿಶ್ವದ ಏಕೈಕ ಶಿವಲಿಂಗ ಇದಾಗಿದೆ. ಪಾರ್ವತಿ ಹಾಗೂ ಶಿವನ ವಿಭಿನ್ನ ರೂಪದಲ್ಲಿ ಭಾಗವಾಗಿದ್ದು, ಇದರ ಮಧ್ಯದ ಅಂತರ ಗ್ರಹ ಮತ್ತು ನಕ್ಷತ್ರಗಳಿಗನುಗುಣವಾಗಿ ಹೆಚ್ಚು ಕಡಿಮೆಯಾಗುತ್ತಾ ಇರುತ್ತದೆ. ಗ್ರೀಷ್ಮ ಋತುವಿನಲ್ಲಿ ಎರಡು ಭಾಗಗಳಾಗಿ ಬೇರ್ಪಟ್ಟರೆ, ಶೀತ ಋತುವಿನಲ್ಲಿ ಒಂದೇ ರೂಪಧಾರಣೆಯಾಗುತ್ತದೆ. ಶಿವರಾತ್ರಿಯಂದು ಶಿವ ಹಾಗೂ ಪಾರ್ವತಿ ಅರ್ಧನಾರೀಶ್ವರ ರೂಪದಲ್ಲಿ ಒಂದಾಗುವ ಈ ದೃಶ್ಯವನ್ನ ಕಣ್ತುಂಬಿಸಿಕೊಳ್ಳಲು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಎರಡು ಲಿಂಗಗಳು ತಿಳಿ ಬೂದು ಬಣ್ಣದ ಸ್ಯಾಂಡಿ ಕಲ್ಲಿನ 6 ಮತ್ತು 4.7 ಅಡಿ ಎತ್ತರದಲ್ಲಿ ಪ್ರತಿ ಬದಿಯಲ್ಲಿ ಅಷ್ಟಭುಜಾಕೃತಿ ನೆಲೆಯನ್ನ ಹೊಂದಿದೆ. ವಾಯುವ್ಯ ದಿಕ್ಕಿನಲ್ಲಿರುವ ಈ ಲಿಂಗಗಳು ಕೆಳಭಾಗದಲ್ಲಿ 3.5 ಅಡಿ ಎತ್ತರದಲ್ಲಿರುತ್ತವೆ ಮತ್ತು ಮೇಲ್ಭಾಗದಲ್ಲಿ ಕೇವಲ 2 ಅಡಿ ದೂರದಲ್ಲಿ ಪರಸ್ಪರ ಕಡೆಗೆ ಮುಖ ಮಾಡಿವೆ. 6 ಅಡಿ ಎತ್ತರ ಮತ್ತು ಎರಡು ಭಾಗಗಳಾಗಿ ವಿಭಜನೆಯಾಗಿರುವ ಈ ಎರಡು ಶಿವಲಿಂಗದ ನಡುವಿನ ಅಂತರವು ಕಾಲಕಾಲಕ್ಕೆ ಹೆಚ್ಚಾಗುತ್ತಾ ಕಡಿಮೆಯಾಗುತ್ತಾ ಹೋಗುತ್ತದೆ ಎಂದು ನಂಬಲಾಗಿದೆ. ಇತಿಹಾಸದ ಪ್ರಕಾರ ಮೊದಲಿಗೆ ಸಿಕಂದರ್ ಕಾಟ್ಕರ್ ಮಹಾದೇವ ಮಂದಿರವನ್ನ ನಿರ್ಮಿಸಿದರು.
ಈ ದೇವಾಲಯದ ಬಗ್ಗೆ ಹಲವಾರು ಐತಿಹಾಸಿಕ ಉಲ್ಲೇಖಗಳಿವೆ. ಆದರೆ ಇತಿಹಾಸದಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು ಶಿವಪುರಾಣದಿಂದ. ಒಮ್ಮೆ ವಿಷ್ಣು ಮತ್ತು ಬ್ರಹ್ಮ ಇಬ್ಬರು ಯುದ್ಧವನ್ನ ನಡೆಸಿದರು. ಅವರು ಅತ್ಯಂತ ವಿನಾಶಕಾರಿ, ಶಕ್ತಿಯುತ, ಎದುರಿಸಲಾಗದ ಆಯುಧವಾದ ಪಾಶುಪತಾಸ್ತ್ರವನ್ನ ಬಳಸಿದರು. ಶಿವನಿಗೆ ಇದೆಲ್ಲವನ್ನ ನೋಡಲಾಗಲಿಲ್ಲ ಮತ್ತು ಯುದ್ಧ ಮಾಡುತ್ತಿರುವ ವಿಷ್ಣು ಮತ್ತು ಬ್ರಹ್ಮನ ನಡುವಿನ ಯುದ್ಧವನ್ನ ನಿಲ್ಲಿಸುವಂತೆ ಮಾಡಲು ಅವರು ಇಬ್ಬರ ನಡುವೆ ಬೆಂಕಿಯ ಸ್ತಂಭವಾಗಿ ಕಾಣಿಸಿಕೊಂಡರು. ಕತ್ಗಡ್ನಲ್ಲಿ ದೊಡ್ಡ ಶಿವಲಿಂಗವು ಅದೇ ಬೆಂಕಿಯ ಸ್ತಂಭ ಎಂದು ನಂಬಲಾಗಿದೆ. ಯುದ್ಧ ಮಾಡುತ್ತಿದ್ದ ಬ್ರಹ್ಮದೇವ ಮತ್ತು ವಿಷ್ಣು ಇಬ್ಬರು ಶಾಂತರಾದರು. ಈ ಅಗ್ನಿಸ್ತಂಭ ಯಾವುದು ಎಂದು ತಿಳಿಯ ಬಯಸಿದರು. ಹಾಗಾಗಿ ವಿಷ್ಣುವು ಹಂದಿಯ ರೂಪದಲ್ಲಿ ಬೆಂಕಿಯ ಜ್ವಾಲೆಯ ಕೆಳಭಾಗಕ್ಕೆ ಹೋದರೆ, ಬ್ರಹ್ಮನು ಹಂಸ ರೂಪದಲ್ಲಿ ಜ್ವಾಲೆಯ ಮೇಲ್ಭಾಗಕ್ಕೆ ಪ್ರಯಾಣಿಸಿದನು. ಕೆಳಭಾಗಕ್ಕೆ ಹೋದ ವಿಷ್ಣುವಿಗೆ ಜ್ವಾಲೆಯ ಮೂಲ ಯಾವುದು ಎಂದು ಕಂಡುಹಿಡಿಯಲು ಸಾಧ್ಯವಾಗದೆ ವಾಪಸ್ ಯುದ್ಧ ಭೂಮಿಗೆ ಮರಳಿದನು. ಮೇಲ್ಭಾಗಕ್ಕೆ ಹೋದ ಹಂಸ ರೂಪದ ಬ್ರಹ್ಮನು ಮಧ್ಯಭಾಗದಿಂದ ಉದುರುತ್ತಿರುವ ಒಂದು ಕೇದಿಗೆ ಹೂವನ್ನ ನೋಡಿದನು. ಅದು ಕೆಳಗೆ ಬೀಳುವಾಗ ವಿಷ್ಣುವನ್ನ ಕಂಡ ಬ್ರಹ್ಮನು ಈ ಅಗ್ನಿ ಜ್ವಾಲೆಯ ಮೂಲವನ್ನ ಕಂಡು ಹಿಡಿದಿದ್ದಾನೆ ಎಂದು ಸುಳ್ಳು ಹೇಳುವಂತೆ ಆ ಹೂವಿಗೆ ಹೇಳಿಕೊಟ್ಟನು. ಮೇಲಿನಿಂದ ವಿಷ್ಣುವನ್ನ ಕಂಡ ಬ್ರಹ್ಮನು ಕುಣಿದಾಡಿ ತಾನು ಜ್ವಾಲೆಯ ಮೂಲವನ್ನ ಕಂಡು ಹಿಡಿದಿದ್ದು ಅದಕ್ಕೆ ಈ ಕೇತಿಗೆ ಹೂವೇ ಸಾಕ್ಷಿ ಎಂದು ಸುಳ್ಳು ನುಡಿದನು. ಇದರಿಂದ ಸೋಲೊಪ್ಪಿಕೊಂಡ ವಿಷ್ಣು ಬ್ರಹ್ಮನ ಪಾದವನ್ನ ಮುಟ್ಟಿ ನಮಸ್ಕರಿಸಿದನು. ಜ್ವಾಲೆಯ ಮಧ್ಯೆಯಿಂದ ಉದ್ಭವಿಸಿದ ಪರಶಿವನು ಸುಳ್ಳು ನುಡಿದ ಬ್ರಹ್ಮ ಹಾಗೂ ಅವನಿಗೆ ಬೆಂಬಲಿಸಿದ ಕೇತಿಗೆ ಹೂವಿನ ಮೇಲೆ ರುದ್ರಾವತಾರ ತಾಳಿದನು. ಬ್ರಹ್ಮನು ತನ್ನ ಅಪರಾಧವನ್ನ ಮನ್ನಿಸುವಂತೆ ಭಯದಿಂದ ನಡುಗುತ್ತಾ ಶಿವನ ಪಾದವನ್ನ ಹಿಡಿದನು. ಜೊತೆಗೆ ತನ್ನನ್ನು ಕ್ಷಮಿಸುವಂತೆ ಬ್ರಹ್ಮನನ್ನ ಬೆಂಬಲಿಸಿದ ಕೇತಿಗೆ ಹೂ ಕೂಡ ಕ್ಷಮೆಯಾಚಿಸಿತು. ಇನ್ನು ಶಿವನು ಮಹಾವಿಷ್ಣುವಿಗೆ, ಪ್ರೀತಿಯ ಹರಿ, ನಿನ್ನ ಪ್ರಾಮಾಣಿಕತೆ ನನಗೆ ಇಷ್ಟವಾಯಿತು. ನೀನು ಮೂಲ ಸಿಗಲಿಲ್ಲ ಎಂಬ ನಿಜವನ್ನ ಒಪ್ಪಿಕೊಂಡು ಪ್ರಾಮಾಣಿಕತೆ ಮೆರೆದಿದ್ದೀಯ. ಸತ್ಯ ನುಡಿದು ಇಡೀ ಲೋಕಕ್ಕೆ ಮಾದರಿಯಾಗಿದ್ದೀಯ. ನಿನ್ನ ಪಾದವು ನನ್ನ ಪಾದಕ್ಕೆ ಸಮಾನ. ಭೂಲೋಕದಲ್ಲಿ ನಿನ್ನ ಪ್ರತ್ಯೇಕ ದೇವಸ್ಥಾನ ಸ್ಥಾಪಿಸಿ ಜನ ಪೂಜಿಸಲಿ, ನಿನಗಾಗಿ ಹಬ್ಬ ಮಾಡಲಿ, ನಿನ್ನನ್ನು ಖುಷಿಪಡಿಸಲಿ. ದೇವಾನುದೇವತೆಗಳು ಇದಕ್ಕೆ ಸಾಕ್ಷಿಯಾಗಲಿ ಎಂದು ಆಶೀರ್ವದಿಸಿದನು. ಈ ಘಟನೆ ನಡೆದ ಸ್ಥಳವೇ ಕತ್ಗಡ್ನ ದೊಡ್ಡ ಅಗ್ನಿಸ್ತಂಭದ ಶಿವಲಿಂಗ.
ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅರ್ಧನಾರೀಶ್ವರರ ರೂಪದಲ್ಲಿ ದರ್ಶನ ನೀಡುವ ಹಿಮಾಚಲ್ ಪ್ರದೇಶದ ಕತ್ಗರ್ನ ಶಿವ ದೇಗುಲದ ಮಹಿಮೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.